ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to Nuthanashilli. ಇವತ್ತಿನ ವಿಡಿಯೋದಲ್ಲಿ ಈ ಒಂದು ಬ್ಯಾಕ್ ಡಿಸೈನ್ನ ಯಾವ ರೀತಿ ಸ್ಟಿಪ್ನ ಬಳಸಿ ಮಾಡೋದು ಅಂತ ನೋಡೋಣ ಬನ್ನಿ.
ನೋಡಿ, ಬ್ಯಾಕ್ಗೆ ನಾನು ಈ ರೀತಿ ಮಾಡ್ಕೊಂಡಿದ್ದೇನೆ. ಅವ್ರದ್ದು ಪೂರ್ಣ ಉದ್ದ ಬಂದು ಹದಿಮೂರುವರೆ, ಅಂದರೆ ಹನ್ನೊಂದು ಹನ್ನೆರಡೂವರೆ ರೆಡಿ ಇತ್ತು. ಬನ್ ಉದ್ದ ಬಂದು ಹನ್ನೆರಡೂವರೆ ಇತ್ತಲ್ವ, ಅದಕ್ಕೆ ಒಂದು ಇಂಚ್ ಸೇರಿಸ್ಕೊಂಡು ಅದೇ ಹದಿಮೂರುವರೆಗೆ ಕಟಿಂಗ್ ಮಾಡ್ಕೊಂಡಿದ್ವಿ. ಇಷ್ಟುದ್ದ ಇತ್ತು. ಅದಕ್ಕೆ ನಾನೇನು ಮಾಡಿದೆ, ಇಲ್ಲಿ ನಾಲ್ಕು ಇಂಚು ಬೋಟ್ ನೆಕ್ಗೆ ಅಂತ ತೊಗೊಂಡಿದ್ವಿ ಅಲ್ಲ, ಸೊ ಫಸ್ಟಿಗೆ ಬೋಟ್ ನೆಕ್ನ ಡ್ರಾ ಮಾಡ್ಕೊಂಬಿಟ್ಟೆ. ಎಷ್ಟು, ಒಂದು ಎರಡೂವರೆ ಇಂಚ್ ಗ್ಯಾಪ್ ಕೊಟ್ಟು ಈ ಮೂಲೆಯಿಂದ ಒಂದು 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 ಮುಕ್ಕಾಲು ಇಂಚ್ ಮೇಲಕ್ಕೆ ಮಾರ್ಕ್ನ ಮಾಡ್ಕೊಂಡು ಈ ರೀತಿ ಬೋಟ್ ನೆಕ್ಗೆ ಡ್ರಾ ಮಾಡ್ಕೊಂಬಿಟ್ಟೆ. ಇನ್ನು ಉಳ್ದ ಭಾಗ ಅವ್ರದ್ದು ಟೋಟಲ್ ಬೆನ್ನು ಉದ್ದ ಎಷ್ಟು ಬೇಕಿತ್ತು ಲೆಂತು ಅಂತ ನೋಡಿಕೊಂಡೆ. ಒಂಬತ್ತುವರೆ ಇತ್ತು ಅವ್ರದ್ದು ಆ್ಯಕ್ಚುಲಿ. ನಾನು ಇಲ್ಲೊಂಚೂರು ಎಕ್ಸ್ಟೆಂಡ್ ಮಾಡ್ಕೊಂಡಿದ್ದೀನಿ. ಅವ್ರಿಗೆ ಹೇಳಿದ್ದೆ ಡೀಪ್ ಆಗುತ್ತೆ ಇದು ಅಂತ, ಆದರೂ ಪರವಾಗಿಲ್ಲ ಅಂತ ಹೇಳಿದರು. ಆದಷ್ಟು ಕಮ್ಮಿ ಮಾಡ್ತೀನಿ, ಇಷ್ಟಕ್ಕೆ ಸಾಕು, ಹ್ಞೂ ಇಷ್ಟೇ ಸಾಕು, ಓಕೆನಾ. ಡೀಪ್ ಇಷ್ಟೇ ಸಾಕು. ಇದು ನಂತರ ಇಲ್ಲಿ ಏನಿದೆ, ಇವಾಗ ಏಳು ಇಂಚ್ ಇತ್ತಲ್ವಾ, ಇಲ್ಲಿ ಟೈಯಿಂಗ್ ಬರುತ್ತೆ, ಲೂಪ್ಸ್ಗಳನ್ನ ಬಿಟ್ಕೊಬೇಕು ಇಲ್ಲಿಗೆ. ಇಲ್ಲಿ ದಾರ ಟೈಯಿಂಗ್ ಬರುತ್ತೆ. ಆನಂತರ ಇಲ್ಲಿ ಇದನ್ನು ಸ್ಟ್ರೈಟಾಗಿ ಇದಿಷ್ಟನ್ನ ಡ್ರಾ ಮಾಡ್ಕೊಂಡು ಇನ್ನು ಉಳಿದ ಭಾಗ ಏನಿದೆ ಅದಕ್ಕೆ ಈ ರೀತಿ ಒಂದು ಶೇಪ್ನ ಕೊಟ್ಟಿದ್ದೀನಿ ಅಷ್ಟೇ, ಇನ್ನೇನೂ ಇಲ್ಲ. ಇಲ್ಲೆಲ್ಲ ಏನು ಮಾಡ್ತೀನಿ, ಸ್ವಲ್ಪ ಇಲ್ಲೆಲ್ಲ ರೌಂಡಿಗೆ ಪೋಟ್ಲಿಗಳನ್ನ ಅಟ್ಯಾಚ್ ಮಾಡ್ತೀನಿ ಇಷ್ಟೇ. ಇದನ್ನು ಏನು ಅಂದರೆ ನಾವು ಡೈರೆಕ್ಟಾಗಿ ಇಲ್ಲಿ ಲೂಪ್ಸ್ಗಳನ್ನೂ ಅಟ್ ಎ ಟೈಮ್ ಲೈನಿಂಗ್ ಮೇಲೆ ಸ್ಟಿಚ್ ಸ್ಟಿಚ್ನ ಮಾಡಿಕೊಂಡು ಆನಂತರ ಟರ್ನ್ ಮಾಡ್ಕೊಬೋದು. ಹಾಗೆ ಇಲ್ಲಿ ಪೋಟ್ಲಿ ಬಟನ್ ಪೋಟ್ಲಿಗಳು ಬರುತ್ತೆ ಅಲ್ಲ, ಅದನ್ನು ಅಷ್ಟೇ ಲೈನಿಂಗ್ ಮೇಲೇ ಫಸ್ಟೇ ಅಟ್ಯಾಚ್ ಮಾಡಿಬಿಟ್ಟು ಟರ್ನ್ ಮಾಡ್ಕೊಬೋದು. ಇದಕ್ಕೆ ಕ್ಯಾನ್ವರ್ಸ್ನೂ ಹಾಕಿ ಮಾಡ್ಕೊಬೋದು, ಕ್ಯಾನ್ವರ್ಸ್ ಇಲ್ಲದೇನೂ ಸಹ ಮಾಡ್ಕೊಬೋದು. ಎರಡೂ ಓಕೆ, ಎರಡೂ ಚೆನ್ನಾಗೇ ಬರುತ್ತೆ.
ಆದರೆ ನಾನಿವತ್ತು ಕ್ಯಾನ್ವಾಸ್ನ ಬಳಸಿ ಈ ಒಂದು ಡಿಸೈನ್ನ ಮಾಡ್ತಾ ಇದ್ದೀನಿ.
ನೋಡಿ, ಈ ಡಿಸೈನು ಈ ರೀತಿ ಬರುತ್ತೆ. ಇಲ್ಲಿ ಇವಾಗ ಗ್ಯಾಪ್ ಸ್ವಲ್ಪ ಕಮ್ಮಿ ಅಂತ ಕಾಣಿಸುತ್ತೆ, ಬಟ್ ಸ್ಟಿಚ್ ಆದಮೇಲೆ ಗ್ಯಾಪ್ ಸ್ವಲ್ಪ ದೊಡ್ಡದಾಗೆ ಕಾಣಿಸುತ್ತೆ. ಇಲ್ಲೆಲ್ಲ ಪೋಟ್ಲಿಗಳು ಬರುತ್ತೆ.
ಇವಾಗ ನಾನೇನು ಕಟ್ ಮಾಡ್ಕೊಂಡಿದ್ದೆ ಅಲ್ಲ ಸೆಂಟರ್ದು ಪೀಸ್ನ ತೊಗೊಂಡು ಈ ರೀತಿ ಕ್ಯಾನ್ವಾಸ್ನ ಡಬಲ್ ಫೋಲ್ಡಲ್ಲಿ ಇಟ್ಕೊಂಡು ಅದನ್ನು ಟ್ರೇಸ್ ಮಾಡ್ಕೊತಾ ಇದ್ದೀನಿ. ಜೊತೆಗೆ ಒಂದು ಒಂದು ಇಂಚ್ ಎಕ್ಸ್ಟ್ರಾ ಗ್ಯಾಪ್ನ ಇಟ್ಕೊಂಡು ಒಂದು ಮಾರ್ಕ್ನ ಮಾಡಿಕೊಂಡು ಕುಂಡ್ಪಿನ್ಗಳನ್ನ ಸೆಕ್ಯೂರ್ ಮಾಡ್ಕೊತಾ ಇದ್ದೀನಿ, ಅದು ಅಳ್ಳಾಡಬಾರ್ದು ಅಂತ. ನಮಗೆ ಒಳಗಡೆ ಶೇಪ್ ಅಷ್ಟೇ ತುಂಬಾ ಮುಖ್ಯ ಆಗುತ್ತೆ, ಹೊರಗಡೆ ಶೇಪ್ ನಮಗೇನು ಬೇಡ, ಅವಶ್ಯಕತೆ ಇಲ್ಲ. ಸೊ ಅದಕ್ಕೆ ಒಂದು ರ್ಯಾಂಡಮ್ ಆಗಿ ಅದನ್ನು ಡ್ರಾ ಮಾಡಿಕೊಂಡು ಕಟ್ ಮಾಡಿಕೊಂಡೆ ಅಷ್ಟೇ.
ನೋಡಿ, ಈಗ ಸ್ಟಿಪ್ನ ಕಟ್ ಮಾಡ್ಕೊಂಡಿದ್ದೆ ಅಲ್ಲ, ಅದು ಇನ್ನೊಂದು ಲೈನಿಂಗ್ ಬಟ್ಟೆಗೆ ಇಟ್ಕೊಂಡು ಐರನ್ ಮಾಡಿಕೊಂಡು ಈ ಕಡೆ ಸೈಡ್ನ ನಾನು ಹೊಲ್ಕೊಂಡಿದ್ದೀನಿ, ಓಕೆನಾ.
ನೋಡಿ ಈ ರೀತಿ ಬಂತು.
ಇವಾಗ ಇದ್ರ ಮೇಲ್ಗಡೆ ಇದನ್ನು ನೀಟಾಗಿ ಪ್ಲೇಸ್ ಮಾಡಿಬಿಟ್ಟು ಈ ರೀತಿ ನೀಟಾಗಿ ಸ್ಟಿಪ್ನ ಇಟ್ಕೊಂಡು ಒಂದೆರಡು ಗುಂಡ್ಪಿನ್ಗಳನ್ನ ಹಾಕಿ ಈ ಲೈನಿಂಗ್ ಬಟ್ಟೆಗೆ ಆ ಸ್ಟಿಪ್ನ ನಾನು ಸ್ಟಿಚ್ ಮಾಡಿಬಿಡ್ತೇನೆ. ಅದಾದಮೇಲೆ ಮೇಯ್ನ್ ಫ್ಯಾಬ್ರಿಕ್ ಏನಿದೆ ಅದಕ್ಕೆ ನಾನು ಪೋಟ್ಲಿಗಳನ್ನ ಅಟ್ಯಾಚ್ ಮಾಡೋದು ಅಥವಾ ಇಲ್ಲಿ ಲೂಪ್ಗಳನ್ನ ಬಿಡಬೇಕು ಅಂತ ಹೇಳುತ್ತೆ ಅಲ್ವಾ, ಆ ಲೂಪ್ಗಳನ್ನ ಅಟ್ಯಾಚ್ ಮಾಡೋದು, ಆ ರೀತಿ ಎಲ್ಲ ಮಾಡಿಬಿಟ್ಟು ಟರ್ನ್ ಮಾಡ್ಕೊತೀನಿ, ಓಕೆನಾ. ಇಲ್ಲಿ ನಾನು ಸ್ಟಿಪ್ ಹಾಕಿರೋ ಮೇಯ್ನ್ ಉದ್ದೇಶ ನನಗೆ ನೀಟಾಗಿ ಫಿಟ್ಟಿಂಗ್ ಕುತ್ಕೊಳ್ಳಿ ಅಂತ ಕಾರಣ ಅಷ್ಟೇ, ಇನ್ಯಾವುದು ನನಗೆ ಶೇಪ್ ಬರೋದಕ್ಕೋಸ್ಕರನೋ ಅಥವಾ ಟರ್ನ್ ಮಾಡ್ಕೊಳ್ಳೋದಕ್ಕೋಸ್ಕರ ಅಲ್ಲ. ಅರ್ಥ ಆಗ್ತಿದೆಯಾ? ಕೆಲವೊಂದ್ಸಲಿ ಸ್ಟಿಪ್ನ ನಾವು ಆ್ಯಕ್ಚುಲಿ ಕೆಲವೊಂದು ಸತಿ ಎಲ್ಲ ಸ್ಟಿಪ್ನ ನಾವು ಟರ್ನ್ ಅಂದರೆ ಶೇಪ್, ಈ ಶೇಪ್ ಏನಿದೆ ಇದು ನೀಟಾಗಿ ಬರಲಿ ಅನ್ನೋ ಕಾರಣಕ್ಕೆ ನಾವು ನೆಕ್ ಶೇಪ್ ನೀಟಾಗಿ ಬರಲಿ ಅನ್ನೋ ಕಾರಣಕ್ಕೆ ಸ್ಟಿಪ್ನ ಹಾಕ್ಕೊತೀವಿ. ಬಟ್ ಇಲ್ಲಿ ನಾನು ಸ್ಟಿಪ್ನ ಯೂಸ್ ಮಾಡ್ತಿರೋ ಕಾರಣ ಇದು ಈ ಪಾರ್ಟ್ ಏನಿದೆ ಇದೊಂಚೂರು ನೀಟಾಗಿ ಫಿಟ್ಟಿಂಗ್ ಆಗಿ ಕುತ್ಕೊಳ್ಳಿ ಅನ್ನೋ ಮೇನ್ ಕಾರಣಕ್ಕೆ ನಾನೀಗ ಸ್ಟಿಪ್ನ ಹಾಕ್ಕೊಂಡಿರೋದು. ಈಗ ಇದ್ರ ಪಕ್ಕದಲ್ಲೇ ನಾನು ಸ್ಟಿಚ್ನ ಹಾಕಿ ಮತ್ತೆ ಔಟರ್ ಸ್ಟಿಚ್ಚನ್ನು ಸಹ ಹಾಕಿ ನಾನು ಇಟ್ ಮಾಡಿ ಇಟ್ಕೊತೀನಿ.
ಇನ್ನು ನನ್ನ ವೀಡಿಯೋಸ್ಗಳನ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಾನು ಅತಿ ಸಿಂಪಲ್ಲಾಗಿ ನಾನು ಯಾವ ರೀತಿ ಸ್ಟೆಪ್ಗಳನ್ನಾಗಲಿ ಅಥವಾ ಒಂದು ಡಿಸೈನ್ನಾಗಲಿ ಕ್ರಿಯೇಟ್ ಮಾಡಬೇಕು ಅಂತ ಎಷ್ಟು ಸಿಂಪಲ್ಲಾಗಿ ಆಗುತ್ತೋ ಅಷ್ಟು ಸಿಂಪಲ್ಲಾಗಿ ನಾನು ಹೇಳ್ಕೊಡೋ ಅಂಥ ಪ್ರಯತ್ನ ಮಾಡ್ತಾಯಿದ್ದೀನಿ. ಸೊ ಇದೆಲ್ಲ ನಿಮ್ಗೆ ಇಷ್ಟ ಆಗ್ತಿದ್ರೆ, ಇಷ್ಟ ಆಗಿದೆ ಅನ್ನೋದು ನನಗೆ ಗೊತ್ತಾಗಬೇಕು ಅಂದರೆ ಪ್ಲೀಸ್ ಒಂದು ಲೈಕ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಖಂಡಿತ ಮರಿಬೇಡಿ.
ಇವಾಗ ಇದು ರೆಡಿ ಆಯಿತು. ಈಗ ಒಂದು ಫಿಟ್ಟಾಗಿ ಬಂತು. ಈಗ ಇದ್ರ ಮೇಲೆ ಫ್ರಂಟ್ ನಮ್ಮದು ಮೇನ್ ಫ್ಯಾಬ್ರಿಕ್ ಬರುತ್ತೆ, ಅದನ್ನು ರೆಡಿ ಮಾಡ್ಕೊಳ್ಳೋಣ.
ಮೈನ್ ಫ್ಯಾಬ್ರಿಕ್ನ ಇಡೋದಕ್ಕೂ ಮುಂಚೆ ಪೋಟ್ಲಿಗಳನ್ನ ಮತ್ತು ಲೂಪ್ಸ್ಗಳನ್ನ ನಾವು ಇದೇ ಟೈಮಲ್ಲಿ ಸ್ಟಿಚ್ ಮಾಡ್ಕೊಂಡ್ಬಿಡಬೇಕು ಲೈನಿಂಗ್ ಬಟ್ಟೆ ಮೇಲೆ. ನಾನಿಲ್ಲಿ ಪೋಟ್ಲಿ ಮಾಡೋದಕ್ಕೆ ಥರ್ಮಾಕೋಲ್ದು ರೌಂಡ್ ಕಲರ್ದು ಬರುತ್ತಲ್ಲ ಅದನ್ನು ಬಳಸ್ಕೊಂಡಿದ್ದೀನಿ. ಕೆಲವರು ಬೀಡ್ಸ್ನು ಬಳಸ್ಕೊತಾರೆ. ಬೀಡ್ಸ್ ಬಳಸೋದಕ್ಕಿಂತ ಇದು ಬೆಸ್ಟ್ ಅಂತ ನನ್ನ ಅಭಿಪ್ರಾಯ. ಯಾಕೆ ಅಂತ ಅಂದರೆ ಬೀಡ್ಸ್ ಮೇಲೆ ಬೈ ಮಿಸ್ಸಾಗಿ ಸೂಜಿ ಏನಾದರೂ ಬಿದ್ದರೆ ಸುಮ್ಮನೆ ಸೂಜಿ ನೀಡಲು ಹಾಳಾಗುತ್ತೆ. ಅದರಿಂದ ಬೀಡ್ಸ್ ಬದಲಾಗಿ ಈ ಥರ್ಮಾಕೋಲ್ನೇ ಬಳಸ್ಕೊಳ್ಳಿ. ಇವಾಗ ನೆಕ್ಸ್ಟು ನಾನು ಲೂಪ್ಸ್ಗಳನ್ನ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಲೂಪ್ಸ್ಗಳನ್ನ ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ ನಾವು ನಾ ಯೂಶ್ವಲಿ ಹಿಂದೆ ದಾರಾನ ಕಟ್ಟೋಕ್ಕೆ ಮಾಡ್ಕೊತೀವಲ್ಲ, ಅದೇ ರೀತಿ ಸ್ವಲ್ಪ ಸೈಜ್ ಅಗಲ ಬರುತ್ತೆ ಅಷ್ಟೇ. ಆ ರೀತಿಯೇ ಮಾಡಿಕೊಂಡು ಅದನ್ನು ಇನ್ವೈಟ್ ಮಾಡಿಕೊಂಡು ನಾನು ಈ ರೀತಿ ಲೂಪ್ಸ್ಗಳನ್ನ ರೆಡಿ ಮಾಡಿಕೊಂಡು ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಅದೆಲ್ಲ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ಶಾರ್ಟಲ್ಲಿ ಹಾಕ್ತೀನಿ, ಅದೆಲ್ಲ ಯಾವ ರೀತಿ ಮಾಡ್ಕೊಬೇಕು ಅಂತ. ಯಾಕಂದರೆ ಇದೇ ವಿಡಿಯೋದಲ್ಲಿ ಅದನ್ನೆಲ್ಲನೂ ತೋರಿಸ್ಬಿಟ್ರೆ ತುಂಬ ಲೆಂತಿ ಆಗಿಬಿಡುತ್ತೆ ವಿಡಿಯೋ. ಸೊ ಶಾರ್ಟ್ ಆ್ಯಂಡ್ ಸ್ವೀಟಾಗಿರಲಿ ವಿಡಿಯೋ ಅನ್ನೋ ಕಾರಣಕ್ಕೆ ಅದನ್ನೆಲ್ಲ ಸ್ವಲ್ಪ ಸ್ಕಿಪ್ ಮಾಡಿಬಿಟ್ಟಿದ್ದೀನಿ. ಇಲ್ಲಿ ಲೂಪ್ಸ್ನ ನಾನು ಎರಡೂ ಸಹ ಒಂದೇ ನೇರಕ್ಕೆ ಒಂದೇ ಸ್ಟ್ರೈಟ್ ಬರಲಿ ಅಂತ ನಾನು ಮಾರ್ಕ್ನ ಮಾಡಿಕೊಂಡು ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ನೀವು ಅದೇ ರೀತಿಯೇ ಮಾಡ್ಕೊಳ್ಳಿ. ಮತ್ತು ನೋಡಿ, ಪೋಟ್ಲಿಗಳಾಗಲಿ ಅಥವಾ ಲೂಪ್ಸ್ಗಳೇ ಆಗಲಿ ಆಪೋಸಿಟ್ ಡೈರೆಕ್ಷನಲ್ಲಿ ನಾನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ನಾವು ಕತ್ತನ್ನ ಟರ್ನ್ ಮಾಡ್ಕೊಂಡ್ಮೇಲೆ ಅದು ಆಚೆಗಡೆಗೆ ಬರುತ್ತೆ. ಅದನ್ನು ಒಂದು ಹುಷಾರಾಗಿ ನೋಡಿಕೊಂಡು ಸ್ಟಿಚ್ ಮಾಡ್ಕೊಬೇಕು.
ಇವಾಗ ಈ ಥರ ನಾನು ಮೇನ್ ಫ್ಯಾಬ್ರಿಕ್ ರೈಟ್ ಸೈಡ್ ಮೇಲೆ ಇದನ್ನು ಉಲ್ಟಾ ಲೈನಿಂಗ್ನ ಉಲ್ಟಾ ಪ್ಲೇಸ್ ಮಾಡಿ ಗುಂಡು ಪಿನ್ಗಳನ್ನ ಹಾಕ್ಕೊಂಡಿದ್ದೀನಿ.
ಇವಾಗ ಲೈನಿಂಗ್ ಬಟ್ಟೆ ಮೇಲೆ ಮೇನ್ ಫ್ಯಾಬ್ರಿಕ್ನ ಇಟ್ಕೊಂಡ್ಬಿಡೋಣ.
ಇವಾಗ ಇದ್ರ ಪಕ್ಕನೇ ಈ ರೀತಿ ಸ್ಟಿಚ್ ಹಾಕಿ ಕಟ್ ಮಾಡಿ ತೆಗೆದುಬಿಡ್ತೀನಿ. ಅಟ್ ಎ ಟೈಮೇ ಇಲ್ಲೂ ಸಹ ನಾನು ಸ್ಟಿಚ್ಚನ್ನ ಹಾಕ್ಕೊತೀನಿ.
ನೆಕ್ ಪಾರ್ಟ್ ಆಗಲಿ ಅಥವಾ ಸೊಂಟದ ಹತ್ರ ಆಗಲಿ ಎಲ್ಲೇ ಆದ್ರೂ ಸಹ ನಾವು ಸ್ಟಿಚ್ ಮಾಡಬೇಕಾದ್ರೆ ಕರೆಕ್ಟಾಗಿ ಹಾಫ್ ಇಂಚ್ ಮಾರ್ಜಿನಲ್ಲೇ ನಾವು ಸ್ಟಿಚ್ ಮಾಡ್ಕೊಬೇಕು. ಆವಾಗ ನಾವು ಪರ್ಫೆಕ್ಟಾಗಿ ಬರುತ್ತೆ. ಯಾಕಂದರೆ ಕಟ್ಟಿಂಗಲ್ಲೂ ಸಹ ನಾವು ಹಾಫ್ ಇಂಚ್ ಮಾರ್ಜಿನ್ನೇ ಬಿಟ್ಕೊಂಡಿರ್ತೀವಿ. ಸೊ ಅದರಿಂದ ನಾನಿಲ್ಲಿ ಅಟ್ ಎ ಟೈಮ್ ಸೊಂಟನೂ ಸಹ ಟರ್ನ್ ಮಾಡ್ಕೊಂಬಿಡ್ತೀನಿ. ಈ ರೀತಿ ಸ್ಟಿಚ್ ಆದಮೇಲೆ ನೆಕ್ ಪಾರ್ಟನ್ನ ನೀಟಾಗಿ ಸಮಕ್ಕೆ ಕಟ್ ಮಾಡ್ಕೊಂಬಿಡಿ. ಸಮಕ್ಕೆ ಕಟ್ ಮಾಡಿಕೊಂಡು ಅಲ್ಲಲ್ಲಿ ಕೆಲವೊಂದಷ್ಟು ನ್ಯಾಚ್ಗಳನ್ನ ಹೊಡ್ಕೊಬೇಕಾಗತ್ತೆ, ಕಚ್ಗಳು ಅಂತ ಹೇಳ್ತಾರಲ್ಲ ಆ ಥರ. ಯಾಕಂದರೆ ಅದು ನೀಟಾಗಿ ಟರ್ನ್ ಆಗಲಿ ಅಂತ. ಮೂಲೆಯಲ್ಲಂತೂ ಮಿಸ್ ಇಲ್ಲದೆ ಮಾಡ್ಕೊಬೇಕು, ಇಲ್ಲಾಂದರೆ ಟರ್ನ್ ಆಗೋದೇ ಇಲ್ಲ. ನೋಡಿ, ಈ ರೀತಿ ಕಚ್ಗಳನ್ನ ಹೊಡ್ಕೊಬೇಕು.
ಹೊಡ್ಕೊಂಡು ಈ ರೀತಿ ಟರ್ನ್ ಮಾಡಿಕೊಂಡ್ರೆ ಆಯಿತು. ಮೇಲ್ಗಡೆ ಒಂದು ಅಪ್ಪರ್ ಸ್ಟಿಚ್ನ ಹಾಕ್ಕೊಂಬಿಡಿ. ಈ ರೀತಿ ಅಪ್ಪರ್ ಸ್ಟಿಚ್ ಹಾಕಿದ್ರೇ ನಮಗೆ ಪರ್ಫೆಕ್ಟಾಗಿ ಅದು ಜಾರಾಡ್ದಿರೋಂಗೆ ನೀಟಾಗಿ ಕುತ್ಕೊಳ್ಳುತ್ತೆ. ಇಲ್ಲಾಂದರೆ ಐರನ್ನು ಸಹ ಮಾಡಿ ರೆಡಿ ಮಾಡ್ಕೊಬೋದು. ಎರಡೂ ಓಕೆ, ನಿಮ್ಗೆ ಯಾವುದು ಕಂಫರ್ಟಬಲ್ ಇದೆಯೋ ಅದನ್ನು ಮಾಡ್ಕೊಳ್ಳಿ. ನನ್ನ ಈ ಒಂದು ಪರ್ಟಿಕ್ಯುಲರ್ ಚಾನಲ್ನಲ್ಲಿ ನಾನು ಸ್ಯಾರಿ ಕುಚ್ಚುದ್ದು ಹಾಗೆ ಆ ಬ್ಲೌಸ್ ಕಟ್ಟಿಂಗ್ ಸ್ಟಿಚಿಂಗ್ ಎರಡೂ ಸಹ ಬ್ಯಾಲೆನ್ಸ್ ಮಾಡಿ ಕೆಲವೊಂದ್ಸಲ ಈ ವಿಡಿಯೋಗಳು ಹಾಕ್ತಿರ್ತೀನಿ, ಕೆಲವೊಂದ್ಸಲ ಕ್ರೋಶ ವರ್ಕ್ನ ಹಾಕ್ತಾಯಿರ್ತೀನಿ. ಎರಡೂ ಸಹ ಅಷ್ಟೇ ಪ್ರೀತಿಯಿಂದ ನೀವು ನೋಡಿ ಕಲ್ತ್ಕೊಳ್ಳಿ, ನನಗೂ ಸಹ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ ನೋಡಿ ಫೈನಲ್ ಸ್ಟಿಚಿಂಗ್ ಆದಮೇಲೆ ಈ ರೀತಿ ಬಂದಿದೆ. ಫ್ರಂಟ್ ವಿಡಿಯೋ ನಾನು ನಿನ್ನೆ ಅಪ್ಲೋಡ್ ಮಾಡಿದ್ದೀನಿ. ನೋಡಿ, ನೀಟಾಗಿ ಕಫ್ ಅನ್ನೋದು ನೀಟಾಗಿ ಕೂತಿದೆ. ಕ್ರಾಸ್ ಬೆಲ್ಟು ಅಷ್ಟೇ ಒಂಚೂರು ವೇರಿಯೇಷನ್ ಆಗದೆ ನೀಟಾಗಿ ಬಂದಿದೆ. ನೀಟಾಗಿ ಪರ್ಫೆಕ್ಟಾಗಿ ಎಲ್ಲೂ ಅಷ್ಟೇ ರಿಂಕಲ್ಸ್ ಅನ್ನೋದು ಬಂದಿಲ್ಲ, ಶೋಲ್ಡರ್ ಡ್ರಾಪ್ ಅನ್ನೋದು ಬಂದಿಲ್ಲ, ಕಂಕ್ಳ ಹತ್ರ ಲೂಸ್ ಅಥವಾ ಟೈಟ್ ಅನ್ನೋದು ಏನೂ ಪ್ರಾಬ್ಲಮ್ ಇಲ್ಲ, ಪರ್ಫೆಕ್ಟಾಗಿ ಬಂದಿದೆ. ಇನ್ನು ಬ್ಯಾಕಲ್ಲಿ ಬಂದರೆ ಬ್ಯಾಕನ್ನು ಅಷ್ಟೇ ನೋಡ್ತಾ ಇರ್ಬೋದು ನೀವು, ಎಲ್ಲೂ ಅಷ್ಟೇ ಒಂದು ರಿಂಕಲ್ಸ್ ಅನ್ನೋದು ಬಂದಿಲ್ಲ, ಏನೂ ಬಂದಿಲ್ಲ. ನೀವು ಈ ನೆಕ್ ಪಾರ್ಟ್ಗೆ ಬೇಕಿದ್ರೆ ಲೇಸ್ನ ಅಟ್ಯಾಚ್ ಮಾಡ್ಕೊಬೋದು, ಬಟ್ ಲೇಸ್ ಏನು ಬೇಡ, ಸಿಂಪಲ್ಲಾಗಿ ಇದೊಂದು ಡಿಸೈನೇ ಹೈಲೈಟಾಗಿ ಕಾಣಿಸುತ್ತೆ ಅಂತ ನಾನು ಹಾಗೆ ಬಿಟ್ಟಿದ್ದೀನಿ. ಎಲ್ಲೂ ಅಷ್ಟೇ ಒಂಚೂರು ಏನು ರಿಂಕಲ್ಸ್ ಬಾರದೆ ಪರ್ಫೆಕ್ಟಾಗಿ ಇದೆ. ನಾನು ಆಲ್ರೆಡಿ ವಿಡಿಯೋ ಸ್ಟಾರ್ಟಿಂಗಲ್ಲೇ ಕಸ್ಟಮರ್ ವೇರ್ ಮಾಡಿರೋ ವಿಡಿಯೋನೇ ಫೋಟೋನೇ ಹಾಕಿದ್ದೀನಿ, ನೀವು ಅಲ್ಲಿ ನೋಡಿರ್ಬೋದು. ಅವ್ರಿಗಂತೂ ತುಂಬ ಸ್ಯಾಟಿಸ್ಫೈ ಆಗಿದೆ. ನಿಮಗೂ ಏನಾದರೂ ಈ ಒಂದು ಡಿಸೈನು ಹೇಳ್ಕೊಟ್ಟಿರುವಂಥ ರೀತಿ ನಿಮಗೇನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಿಮ್ಮ ಅಕ್ಕಪಕ್ಕದಲ್ಲಿ ಯಾರಾದರೂ ಟೈಲರಿಂಗ್ ಕಲಿತಾ ಇದ್ದರೆ ಅವ್ರಿಗೂ ಸಹ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.